ಕರ್ನಾಟಕದಲ್ಲಿ ಒಂದು ವೈವಿಧ್ಯಮಯವಾದಂಥ ವಾತಾವರಣ ಇರ್ತಕ್ಕಂಥದ್ದು ವೈವಿಧ್ಯಮಯವಾದಂಥ ವಾತಾವರಣ ಅಂತ ಹೇಳಿದ್ರೆ ಇದು ಒಂದೊಂದು ಜಿಲ್ಲೆಗೂ ಕೂಡ ಒಂದೊಂದು ರೀತಿಯಾದಂಥದ್ದು ಇಲ್ಲಿ ಏನಂತ ಏನಂತಂದ್ರೆ ಮಲೆನಾಡು ಪ್ರದೇಶ ಇರುತ್ತೆ ಪಶ್ಚಿಮ ಘಟ್ಟಗಳಿರ್ತದೆ ಮತ್ತು ಮ ಮೈದಾನ್ ಪ್ರದೇಶ ಇರ್ತದೆ ಈ ರೀತಿಯಾದಂಥದ್ದು ವೈವಿಧ್ಯಮಯ ಇರತಕ್ಕಂಥ ವಾತಾವರಣ ಇರತಕ್ಕಂಥದ್ರಲ್ಲಿ ಅಲ್ಲಿ ಬೆಳೆ ಬೆಳೆಯೋದಕ್ಕೆ ಅದಕ್ಕೆ ಸೀಮಿತವಾಗಿರ್ತಕ್ಕಂಥ ಬೆಳೆಗಳನ್ನು ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ ಆ ಕಾರಣಕ್ಕೋಸ್ಕರ ಮಾಡಿದರೆ ಭಾರತ ಸರ್ಕಾರ ಇತ್ತೀಚೆಗೆ ದಿನಗಳಲ್ಲಿ ಈಗ ಎಕ್ಸ್ಪೋರ್ಟ್ಸನ್ನು ಜಾಸ್ತಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈಗ ಈ ರೀತಿಯಾಗಿ ನಮ್ಮಲ್ಲಿ ಇರ್ತಕ್ಕಂಥ ಮೂಲ ಬೆಳೆಗಳೇನಿದೆಯಲ್ಲ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಬೆಳೆಗಳಿದೆಯಲ್ಲ ಆ ಬೆಳೆಗಳಿಗೆ ಪ್ರೋತ್ಸಾಹ ಕೊಡೋದಕ್ಕೆ ಒಂದು ಕಾರ್ಯಕ್ರಮ ಕಾರ್ಯಕ್ರಮ ರೂಪಿಸಿರ್ಬೇಕಾದಾಗ ಕೇಂದ್ರ ಸರ್ಕಾರ ನ್ಯಾಷನಲ್ ಆರ್ಟಿಕಲ್ಚರ್ ಬೋರ್ಡ್ ಇರ್ತದೆ ರಾಜ್ಯದಲ್ಲೂ ಕೂಡ ಒಂದು ಕೆಪ್ಪಕ್ಕಂಥ ಒಂದು ಸಂಸ್ಥೆ ಇರ್ತದೆ ಮತ್ತು ಅದೇ ರೀತಿಯಾಗಿ ಖಾಸಗಿಯವರು ಕೂಡ ಇಲ್ಲಿ ಖಾಸಗಿಯವರು ಮತ್ತು ಸರ್ಕಾರದ ಸಹಭಾಗಿತ್ವದಲ್ಲಿ ಇದನ್ನು ಬೆಳೆಯನ್ನು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ಬೆಳೆ ಬೆಳೆಯೋದಕ್ಕೂ ಜೊತೆಗೆ ಯಾವ ರೀತಿಯ ಕಾಯಿಲೆ ಇರ್ತದೆ ಯಾವ ರೀತಿಯಾಗಿ ನಿವ ನಿರ್ವಹಣೆ ಮಾಡ್ಬೋದು ಮತ್ತು ಅಷ್ಟೇ ಪ್ರಮಾಣದಲ್ಲೂ ಕೂಡ ಸಹಾಯ ಮಾಡ್ತಕ್ಕಂಥದ್ದು ಕೂಡ ಹೌದು ಇದು ಎಲ್ಲದೂ ಕೂಡ ರೀಇಂಬರ್ಸ್ಮೆಂಟ್ಗೆ ಅವ್ರಿಗೆ ಅವಕಾಶ ಇರ್ತದೆ ಮಾಡ್ತಾರೆ ಅವರು ಅವರು ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಡೀತದೆ ಒಟ್ಟಲ್ಲಿ ಅವರು ರೈ ರೈತರಿಗೆ ಸಹಾಯಕ್ಕೆ ಬರ್ತಾರೆ ಅವರು ಆ ರೈತರಿಗೆ ಸಹಾಯ ಬರೋದ್ರಿಂದ ಇವತ್ತು ಈ ಬೆಳೆಗಳೆಲ್ಲ ಈಗೇನಾಗಿದೆ ಅಂದರೆ ನಾವು ದಾಳಿಂಬೆ ಬಾ ಭಾಳ ಫೇಮಸ್ ಅಂತ ಹೇಳಿದ್ರೆ ಮಧುಗಿರಿ ಬದಲು ಅದಾದ ಮೇಲೆ ಇಲ್ಲಿ ಶಿರಾ ಮತ್ತು ಹಿರಿಯೂರು ಎಲ್ಲ ಕಡೆಯೂ ಕೂಡ ರೈತರು ಬ ನೋಡಿ ಬೆಳೆ ಬೆಳೆಯೋದಕ್ಕೆ ಪ್ರಾರಂಭ ಮಾಡಿದರು ಅನುಗುಣವಾಗಿ ಬೆಳೆಯಕ್ಕೆ ಶುರು ಮಾಡಿದರು ಈಗ ಅದು ಈ ಈಗ ವೈರಾಣುಗಳು ಏನು ಬಂದಿದೆ ಈ ರೋಗಗಳೇನು ಬರ್ದಿದೆ ಆ ರೋಗಗಳಿಂದಾಗಿ ಬೆಳೆಗಳೆಲ್ಲ ಹಾಳಾಗ್ತಾ ಇದ್ದಾವೆ ಅದನ್ನ ತಪ್ಪಿಸೋದಕ್ಕೋಸ್ಕರ ಅದಕ್ಕೆ ಕಣ್ಣಿಗೆ ಕಾಣೋದಿಲ್ಲ ಅದಕ್ಕೆ ಯಾರಿಗೂ ಗೊತ್ತಾಗೋದಿಲ್ಲ ವೈಜ್ಞಾನಿಕವಾಗಿ ಅದನ್ನು ಯಾವ ರೀತಿಯಾಗಿ ಅದನ್ನು ರೋಗ ತೆಗಿಬೋದು ಅನ್ನೋದು ಕಾರಣಕ್ಕೋಸ್ಕರ ಒಂದು ಎರಡದು ಎಲ್ಲಿಂದ ಪ್ರಾರಂಭ ಹೇಳಿದ್ರೆ ನಾವು ರೈತರಿಗೆ ಕೊಡ್ತಕ್ಕಂಥ ಸೊಸಿ ಸೊಸಿ ಇದೆಯಲ್ಲ ಆ ಸೊಸಿಯಿಂದಲೇ ರೋಗ ನಿರೋಗವಾಗಿರ್ತಕ್ಕಂಥ ರೋಗರಹಿತವಾಗಿರ್ತಕ್ಕಂಥ ಸೊಸೆಗಳನ್ನ ಕೊಡಬೇಕು ಆಗ ಮಾತ್ರ ಅದು ಆ ರೀತಿಯಾಗಿ ಆದಾಗಲೂ ಕೂಡ ಪೆಸ್ಟ್ ಅಟ್ಯಾಕ್ ಆಗ್ಬೋದು ಅದನ್ನು ಕೂಡ ಅದು ನಿರ್ವಹಣೆ ನಿರ್ವಹಣೆ ಮಾಡತಕ್ಕಂಥದ್ದು ನಿರ್ನಾಮ ಮಾಡ್ತಕ್ಕಂಥದ್ದು ಯಾವ ರೀತಿಯಾಗಿ ಅಂತಕ್ಕಂಥದ್ರ ಬಗ್ಗೆ ಅವ್ರದೇ ಆದಂಥ ಸೈಂಟಿಫಿಕ್ ಆಗಿ ಸ್ಟಡೀಸ್ ಇದೆ ಇಲಾಖೆಯವರು ಇದ್ದಾರೆ ಇವರೆಲ್ಲರೂ ಇದ್ದಾರೆ ಇದನ್ನು ಒಂದು ವರ್ಷ ಅಂತ ಹೇಳಿದ್ರೆ ಟ್ರೈನಿಂಗ್ ಅಂದರೆ ಒಂದು ವರ್ಷ ಪೂರ್ತಿ ಟ್ರೈನಿಂಗ್ ಅಲ್ಲ ಒಂದು ಈಗ ನೀವು ಇಮ್ಮಿಡಿಯೇಟಾಗಿ ಇಲ್ಲಿ ಒಂದು ನೀವು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇಲ್ಲಿ ರೈತರು ಸಾಕಷ್ಟು ಎಕ್ಸ್ಪರ್ಟ್ಸ್ ಇದ್ದಾರೆ ಸಾಕಷ್ಟು ಎಕ್ಸ್ಪರ್ಟ್ಸ್ ಇದ್ದಾರೆ ಇವತ್ತು ಯಾ ಎಕ್ಸ್ಟೆನ್ಷನ್ ಆ್ಯಕ್ಟಿವಿಟಿ ಎಕ್ಸ್ಟೆನ್ಷನ್ ಆ್ಯಕ್ಟಿವಿಟಿಯಲ್ಲಿ ರೈತರು ಯಾರಿಂದಲೂ ಎಳಸ್ಕೋಬೇಕಾಗಿಲ್ಲ ಆದರೆ ಅವ್ರಿಗೆ ಕಣ್ಣಿ ಕಾಣದೇ ಇರತಕ್ಕಂಥ ಈ ರೋಗಾಣುಗಳಿದೆಯಲ್ಲ ರೋಗಾಣುಗಳ ಬಗ್ಗೆ ಸ್ವಲ್ಪ ಅವ್ರಿಗೆ ಐಡಿಯಾ ಬೇಕಾಗ್ತದೆ ಅಷ್ಟೇ ಮತ್ತೆ ಯಾವ ರೀತಿಯಾಗಿ ನಿರ್ವಹಣೆ ಮಾಡಬೇಕು ಯಾವ ರೀತಿಯಾಗಿ ಅದು ಅದರ ಪರಿಸ್ಥಿತಿಯಿಂದ ಹೊರ ಬರ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಬೇಕಾಗಿರ್ತಕ್ಕಂಥದ್ದು ಒಟ್ಟಿನಲ್ಲಿ ಇದು ಒಂದು ರೈತರಿಗೆ ಈ ಬೆಳೆಗಳನ್ನು ನಶಿಸಿ ಹೋಗ್ತಾ ಇರ್ತಕ್ಕಂಥ ಬೆಳೆಗಳನ್ನು ಅದನ್ನು ಪುನರ್ಜೀವನಗೊಳಿಸ್ತಕ್ಕಂಥದ್ದು ಅದನ್ನು ಅದರಿಂದ ರೈತರ ಆದಾಯವನ್ನು ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು ಇವತ್ತು ವೈವಿಧ್ಯವಾಗಿರ್ತಕ್ಕಂಥ ವಾತಾವರಣವನ್ನು ಬ ಪ್ರಯೋಜನ ಪಡ್ಕೋಬೇಕಾದಾಗ ಈ ರೀತಿಯಾದಂಥ ಪ್ರೋತ್ಸಾಹವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಬರಬೇಕಾಗ್ತದೆ ಅದು ಭಾರತ ಸರ್ಕಾರ ರಾಜ್ಯ ಸರ್ಕಾರ ಮತ್ತು ಖಾಸಗಿಯವರಿಂದ ಇವತ್ತು ಬಂದಿರತಕ್ಕಂಥದ್ದು ಅದನ್ನು ಇನ್ನು ಮುಂದೆ ಈ ಬಹುಶಃ ರೈತರ ಸಭೆಯನ್ನು ಕರೆದಾಗ ಅನೇಕ ಪ್ರಶ್ನೆಗಳು ಬರ್ತದೆ ಆದರೆ ಇವ್ರದ್ದೆಲ್ಲ ಏನಂತಂದರೆ ಹೇಳ್ಬೇಕಾದ್ರೆ ಸೂಕ್ಷ್ಮವಾಗಿ ಯಾವ ಹಿನ್ನೆಲೆಯಲ್ಲಿ ಯಾಕಂದರೆ ಮಾಧ್ಯಮದವ್ರಿಗೂ ಕೂಡ ಗೊತ್ತಾಗಬೇಕಲ್ಲ ಯಾವ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಹಾಗಾಗಿ ಅದನ್ನು ಮಾಡೋದಕ್ಕೋಸ್ಕರ ಇವತ್ತು ನಮ್ಮ ನ್ಯಾಷನಲ್ ಆರ್ಟಿಕಲ್ಚರ್ ಬೋರ್ಡ್ ಆಮೇಲೆ ಕೆಪೆಕ್ ಸಂಸ್ಥೆ ಮತ್ತು ಎ ಎ ಐ ಸಿ ಅಲ್ಲ ಎ ಐ ಸಿ ಸಂಸ್ಥೆ ಇವ್ರದ್ದು ಖಾಸಗಿ ಅವ್ರದು ಇವ ಇವರು ಅಂತಂದರೆ ನಮಗೆ ಸೊಸಿ ಕೊಡೋದ್ರಿಂದ ಹಿಡ್ಕೊಂಡು ಅವು ಔಷಧಿ ಕೊಡ್ತಕ್ಕಂಥದ್ದು ಮತ್ತು ಎಕ್ವಿಪ್ಮೆಂಟ್ ಸಪ್ಲೈ ಮಾಡ್ತಕ್ಕಂಥದ್ದು ಇದೆಲ್ಲದಕ್ಕೂ ಕೂಡ ಸಬ್ಸಿಡೀಸನ್ನು ಕವರ್ ಮಾಡ್ತಕ್ಕಂಥದ್ದು ಸಬ್ಸಿಡೀಸ್ ಅಂದರೆ ಎಷ್ಟು ಅಂತೇಳಿದ್ರೆ ಸುಮಾರು ಇನ್ ಟರ್ಮ್ಸ್ ಆಫ್ ಮನಿ ಫಾರ್ಟಿ ಪರ್ಸೆಂಟ್ವರೆಗೂ ಕೂಡ ಸ ಅದರ ಸಬ್ಸಿಡಿನ ಕವರ್ ಮಾಡ್ತಾರೆ ಇದು ಒಂದು ರೈತರಿಗೆ ಸಹಾಯವಾಗ್ತಕ್ಕಂಥದ್ದು ಮತ್ತೊಬ್ಬ ಸಣ್ಣ ರೈತರು ಕೂಡ ಈ ರೀತಿಯಾದಂಥ ಸಹಾಯ ಅಸ್ತ್ರ ಸಿಕ್ಕಿದಾಗ ಅವನು ಕೂಡ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ ಅರ್ಧ ಎಕರೆ ಬೆಳಿಬೋದು ಒಂದು ಎಕರೆ ಬೆಳಿಬೋದು ಹತ್ತು ಎಕರೆ ಬೆಳಿಬೋದು ಈ ಎಲ್ಲ ಒಂದು ಕಡೆಗೆ ಸಣ್ಣ ರೈತ ಇರ್ತಾರಲ್ಲ ಅವನು ಕೂಡ ಒಂದು ಪ್ರೋತ್ಸಾಹ ಮಾಡಿ ಒಳ್ಳೆ ಲಾಭದಾಯಕವಾದಂಥ ಬೆಳೆಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥದ್ದು ಇದನ್ನು ರೈತರ ಹತ್ರ ಕೂತ್ಕೊಂಡಾಗ ಅನೇಕ ವಿಚಾರಗಳು ಅನುಮಾನಗಳು ಇರ್ತವೆ ಅನ್ನೋ ಬಗೆಹರಿಸ್ಕೊಳ್ಳುತ್ತ ಅದು ಸಾಧ್ಯ ಆಗ್ತದೆ ಈಗ ನಮಗೆ ಇವರು ಬಂದಿರ್ತಕ್ಕಂಥದ್ದನ್ನು ಕಾರ್ಯಕ್ರಮವನ್ನು ಆದಷ್ಟು ಬೇಗ ಪ್ರಾರಂಭ ಮಾಡಿ ಬೇಗ ಪ್ರಾರಂಭ ಮಾಡಿ ಯಾವಾಗ ಶುರು ಮಾಡ್ತೀರಿ ಆಗಿ ಶುರು ಮಾಡಿ ರೈ ರೈತರ ಸಭೆಗಳನ್ನು ಕೂಡ ಮಾಡಿ ಅದು ಸುಧಾಕರ್ ನಿಮ್ಮ ಜವಾಬ್ದಾರಿ ಇದನ್ನು ಮಾಡಿ ಎಲ್ಲೋ ಒಂದು ಕಡೆಗೆ ಕ್ರಾಪ್ ಕಳೆದೋಗಿರ್ತಕ್ಕಂಥದ್ದು ಆ ರಿವೈವ್ ಮಾಡ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಮತ್ತು ಇಲ್ಲಿ ಇಲ್ಲಿ ಏನಂತಂದರೆ ಮಾರ್ಕೆಟಿಂಗ್ ಸಿಸ್ಟಮ್ ಈಗ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಎಲ್ಲಿ ಮಾರ್ಕೆಟ್ ಅಂತ ಹೇಳಿದ್ರೆ ದಾಳಿಂಬೆಗೆ ಎಲ್ಲ ಒಂದು ಕಡೆಗೆ ಬಾಂಬೆ ಕಳಿಸ್ಬೋದು ಅಥವಾ ಇನ್ನೊಂದು ಕಡೆ ಕಳಿಸ್ಬೋದು ಡೆಲ್ಲಿ ಕಳಿಸ್ಬೋದು ಇನ್ನೊಂದು ಆಗ್ತದೆ ಎಲ್ಲದೂ ಕೂಡ ಕ್ರೋಢೀಕರಣ ಆಗಿ ಒಂದು ಮಾರ್ಕೆಟ್ ಯಾರ್ಡಲ್ಲಿ ಬಂದಾಗ ಒಂದು ಮಾರ್ಕೆಟ್ ಯಾರ್ಡಲ್ಲಿ ಬಂದಾಗ ಯಾರು ಬೇಕಾದ್ರೂ ಕೂಡ ಅದಕ್ಕೆ ಬೆಲೆಯನ್ನು ಫಿಕ್ಸ್ ಮಾಡ್ಬೋದು ಅದನ್ನು ಆನ್ಲೈನ್ನಲ್ಲಿ ಕೂಡ ಬೆಲೆಗಳನ್ನ ಕೋಟ್ ಮಾಡ್ಬೋದು ಈಗ ಫಾರಿನ್ನಲ್ಲಿ ಕೂತ್ಕೊಂಡು ಇವತ್ತು ಚಿತ್ರದುರ್ಗದಲ್ಲಿ ಆಕ್ಷನ್ ಆಗ್ತಾಯಿದೆ ಅಂತಂದರೆ ಅದು ನಮಗೆ ಬೇಕು ಅಂತೇಳಿ ಅಲ್ಲಿ ಅವರು ಕೂಡ ಆಪ್ ಮಾಡ್ಬೋದು ಏನಾಗುತ್ತೆ ತನ್ನಷ್ಟು ತಾನೇ ಕಾಂಪಿಟೇಷನ್ ಬಂದಾಗ ಬೆಲೆನೂ ಕೂಡ ಜಾಸ್ತಿ ಆಗ್ತದೆ ನಮ್ಮ ರೈತರು ಬೆಳೆದಿದ್ದ ಬೆಳೆಗೆ ಬೆಲೆ ಬರಬೇಕು ಅಂತಂದಾಗ ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ರೆ ಮಾತ್ರ ಸಾಧ್ಯ ಅನ್ನೋ ಕಾರಣಕ್ಕೋಸ್ಕರ ಇದು ತಂದಿರ್ತಕ್ಕಂಥದ್ದು ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಸ್ವಾಗತಿಸೋಣ ಆದಷ್ಟು ಬೇಗ ರೈತರಿಗೆ ನೆರವು ಬರತಕ್ಕಂಥ ಕೆಲಸವನ್ನು ಕೂಡ ತಾವೆಲ್ಲರೂ ಮಾಡಿ ಸಂಪೂರ್ಣ ಜವಾಬ್ದಾರಿಕೆಯನ್ನು ಇಲಾಖೆಯವರು ಒತ್ತು ಅದು ಮಾಡಬೇಕು ಈಗ ಉದಾಹರಣೆಗೆ ಏನಾಗಿದೆ ಇಷ್ಟೆಲ್ಲ ಹೇಳ್ತೀವಿ ಈಗ ನಮಗೆ ಕಲ್ಕೋಟೆ ಹತ್ರ ಅಲ್ಲಿ ತೆಂಗಿಗೆ ಬಂದಿರೋ ರೋಗ ಏನೆಲ್ಲ ಪ್ರಯತ್ನಗಳಿದ್ದರೂ ಕೂಡ ಅದನ್ನು ಬಗೆಹರಿಸೋದಕ್ಕೆ ಸಾಧ್ಯ ಆಗಲಿಲ್ಲ ಈಗ ಇನ್ನು ಮುಂದೆ ರೋಗಗಳು ಜಾಸ್ತಿ ಆಗ್ತಾ ಇರ್ತದೆ ಯಾಕಂದರೆ ನಾವು ಉಪಯೋಗಿಸೋದು ರಾಸಾಯನಿಕವಾದಂಥ ಗೊಬ್ಬರ ಸ್ವಾಭಾವಿಕವಾದಂಥ ಗೊಬ್ಬರಗಳನ್ನು ಉಪಯೋಗ ಉಪಯೋಗಿಸೋದಿಲ್ಲ ಹಾಗಾಗಿ ಎಲ್ಲೋ ಒಂದು ಕಡೆಗೆ ಇನ್ಫೆಕ್ಷನ್ನು ಜಾಸ್ತಿ ಆಗ್ತದೆ ಅದು ಅನೇಕ ತ ರೀತಿಯಾದಂಥ ರೂಪಾಂತರ ಕೊಂಡುಕೊ ಕೊಂಡುಕೊಂಡು ಹೋಗ್ತದೆ ಈಗ ನಮಗೆ ಕೋವಿಡ್ ಬಂತು ಕೋವಿಡ್ ಹೋಯ್ತು ಈಗ ವೈರಲ್ ಫೀವರ್ ಬಂದಿದೆ ಡೆಂಗ್ಯೂ ಬಂದಿದೆ ಅದು ಕೂಡ ಕೋವಿಡ್ನ ಮೂಲನೆ ಆ ರೀತಿಯಾಗಿ ಪರಿವರ್ತನೆಯಾಗಿ ಬರ್ತಲೇ ಇರ್ತದೆ ಅದು ಅದನ್ನು ಎದುರಿಸುವಂಥ ಸಾಮರ್ಥ್ಯ ಇರಬೇಕಾಗ್ತದೆ ಮೆಡಿಕೇಶನ್ ಇರಬೇಕಾಗ್ತದೆ ಟೆಕ್ನಿಕಲ್ ನೋ ಹೌನು ಕೂಡ ಇರಬೇಕಾಗ್ತದೆ ಆ ಕಾರಣಕ್ಕೋಸ್ಕರ ಇವತ್ತು ರೈತರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಯೋಜನೆ ಆಗಿದೆ ಸಿರಾಕ್ ಬಂದಿರತಕ್ಕಂಥದ್ದು ವಿಶೇಷವಾಗಿ ಇದನ್ನು ನಮ್ಮ ರೈತರಿಗೆ ನೆರವ ಮಾಡಬೇಕು ಅಂತೇಳಿ ನಿಮ್ಮಲ್ಲೂ ಕೂಡ ನಾನು ವಿನಂತಿ ಮಾಡಿ ಇದು ಆದಷ್ಟು ಬೇಗ ಪ್ರಾರಂಭ ಮಾಡಿ ಅಂತಕ್ಕಂಥ ವಿನಂತಿನೂ ಕೂಡ ಮಾಡ್ತೀನಿ